ಮನೆಯಲ್ಲಿ ಮಹಾಲಕ್ಷ್ಮಿ ಸದಾ ನೆಲೆಸಬೇಕು, ದುಡ್ಡು ಕಾಸಿನ ಸಮಸ್ಯೆ ಒಂದು ರೂಪಾಯಿ ಕೂಡ ನಮಗಾಗಬಾರ್ದು, ಮನೆಯಲ್ಲಿ ದುಡ್ಡು ಸದಾ ಇರಬೇಕು, ಲಕ್ಷ್ಮಿ ಅನ್ನೋದು ಮನೆಯಲ್ಲಿ ನೆಲೆಸಬೇಕು ಅನ್ನೋದಾದರೆ, ಮತ್ತು ಮನೆಯ ಹೆಂಗಸರು ಈ ರೀತಿಯಾದಂತಹ ವ್ರತಗಳನ್ನು ಪಾಲಿಸಿ ಈ ಪುಟ್ಟ ಮಂತ್ರದಿಂದ ಸಂಜೆ ಹೊತ್ತು ಗೋಧೂಳಿ ಸಮಯದಲ್ಲಿ ಈ ದೀಪವನ್ನು ಹಚ್ಚುವುದರಿಂದ ಮನೆಗೆ ಆರ್ಥಿಕ ಲಾಭವಾಗುತ್ತದೆ, ಧನಾಗಮನವಾಗುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ಆಗಮನ ನಿಮ್ಮ ಮನೆಗೆ ನೇರವಾಗಿ ಆಗುತ್ತದೆ. ಮನೆಯಲ್ಲಿ ಬಡತನ ಅನ್ನುವುದು ಇರುವುದಿಲ್ಲ, ದರಿದ್ರತನ ಅನ್ನುವುದು ಖಂಡಿತವಾಗಿಯೂ ನಿಮ್ಮ ಮನೆಯಿಂದ ಹೊರಟು ಹೋಗಿ ಶ್ರೀಮಂತಿಕೆ ಪ್ರಾಪ್ತವಾಗುತ್ತದೆ. ಮಹಾಲಕ್ಷ್ಮಿಯ ಒಂದು ದೈವ ಮಂತ್ರವನ್ನು ನೀವು ಪ್ರತಿನಿತ್ಯ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚುವಾಗ ಇದನ್ನು ಕನಿಷ್ಠ ಪಕ್ಷ ಮೂರು ಬಾರಿ ಹೇಳುವುದರಿಂದ ಮನೆಯ ಏಳಿಗೆ ಬದಲಾಗುತ್ತದೆ. ತುಂಬ ಅದ್ಭುತವಾದ ಪ್ರಯೋಜನಗಳು ನಿಮಗಾಗತ್ತೆ. ಈ ಮಂತ್ರ ಯಾವುದು, ಯಾವತ್ತಿಂದ ಈ ಮಂತ್ರ ಹೇಳಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಯಾವ ಊರಿನಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ನಿಮ್ಮ ಊರಿನ ಹೆಸರು ಮತ್ತು ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ. ದೇವರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಅಂತ ರಿಪ್ಲೈ ಮಾಡುತ್ತೇವೆ. ಸಂಜೆ ಹೊತ್ತು ಗೋಧೂಳಿ ಸಮಯದಲ್ಲಿ ನೀವು ಅಂದುಕೊಂಡ ಕೆಲಸಗಳು ಯಶಸ್ವಿಯಾಗಬೇಕು ಅಂತ ದೇವರಿಗೆ ದೀಪವನ್ನು ಹಚ್ಚುತ್ತೀರಾ ಮತ್ತು ಮನೆಯಲ್ಲಿ ಯಾವುದೇ ಅಡೆತಡೆಗಳು ಇಲ್ಲದೆ ಮನೆಯ ಜೀವನ ಸಂಸಾರ ಚೆನ್ನಾಗಿ ನಡೆದುಕೊಂಡು ಹೋಗಬೇಕು. ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳಿದ್ದಾಗ ಆ ತೊಂದರೆಗಳು ನಿವಾರಣೆ ಆಗಬೇಕು ಅಂತ ಸಾಕಷ್ಟು ಬೇಡಿಕೆಯೊಂದಿಗೆ ಮಹಾಲಕ್ಷ್ಮಿಗೆ ದೀಪವನ್ನು ಹಚ್ಚುತ್ತೀರಾ. ಹಾಗೆ ದೀಪವನ್ನು ಹಚ್ಚುವಾಗ ಈ ಪುಟ್ಟ ನಿಯಮವನ್ನು ಪಾಲಿಸಿ ದೀಪವನ್ನು ಹಚ್ಚುವುದರಿಂದ ನಿಮಗಿರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳು, ಮನೆಯ ಸಮಸ್ಯೆಗಳು, ಬಡತನದ ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಮಂತ್ರವನ್ನು ಹೇಳುತ್ತಾ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಮಾಡಬೇಕು. ದೀಪಾರಾಧನೆ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ದೀಪವನ್ನು ಹಚ್ಚುವಾಗ ಈ ಮಂತ್ರವನ್ನು ಹೇಳಬೇಕು. ಮಹಾಲಕ್ಷ್ಮಿಗೆ ಪ್ರಿಯವಾದ ಮಂತ್ರಗಳಿವು. ಓಂ ಮಹಾಲಕ್ಷ್ಮಿಯೈ ನಮೋ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಯೇ. ಓಂ ಶ್ರೀಂ ಹ್ರೀಂ ಕ್ರೀಂ ಶ್ರೀಂ ಕಮಲಲಲಾಯೇ ಪ್ರಸೀದ್ ಪ್ರಸೀದ್ ಮಂತ್ರ. ಲಕ್ಷ್ಮೀ ಬೀಜಾಕ್ಷರಿ ಮಂತ್ರ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀ ಭೋ ನಮೋ ನಮಃ. ಲಕ್ಷ್ಮೀ ವಿಶೇಷ ಮಂತ್ರಗಳನ್ನು ನೀವು ಪೂಜೆ ಮಾಡುವ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚುವಾಗ ಈ ಮಂತ್ರವನ್ನು ಪಠನೆ ಮಾಡಬೇಕು. ಮಂತ್ರಕ್ಕೆ ಇರುವ ಶಕ್ತಿ ಅಗಾಧವಾದದ್ದು. ಕನಿಷ್ಠ ಪಕ್ಷ ಒಂದು ಬಾರಿಯಾದರೂ ಇಲ್ಲಿರುವ ಮಂತ್ರಗಳಲ್ಲಿ ಒಂದನ್ನಾದರೂ ನಿಮಗೆ ಸುಲಭವಾದ ರೀತಿಯಲ್ಲಿ ಹಣಕಾಸಿನ ಸಮಸ್ಯೆಗಳು ಎದುರಾದಾಗ ಹೇಳಿಕೊಂಡು ನೋಡಿ, ಖಂಡಿತವಾಗಿಯೂ ಲಕ್ಷ್ಮಿ ಅನುಗ್ರಹ ನಿಮ್ಮದಾಗುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಯನ್ನು ಬಂದು ಸೇರುತ್ತಾಳೆ. ಎಲ್ಲ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಿಮ್ಮ ಬದುಕಿನ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾರೆ. ಧನ್ಯವಾದಗಳು.